ಚೆನ್ನಾಗಿರಲ್ವಾ?
ಕುಡಿ ಜಲ್ದಿ.
ಕುಡಿ.
ನಮಸ್ತೆ Karnataka, welcome back to Radha Ravi YouTube channel. ಇದು ಲಾಸ್ಟ್ ವೀಕ್ದು ವಿಡಿಯೋ ಆಗಿರುತ್ತೆ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ಸಂಜೆಯಿಂದ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನನ್ನ ಮಗಳು ನೋಡಿ ಸಂಜೆ ಟೈಮು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡ್ತೀನಿ ಅಂತೇಳಿ ಮಾಡ್ಕೊತಾ ಇದ್ಲು. ನನಗೂ ಮಾಡಮ್ಮ ಅಂತಂದೆ, ಅವಳೊಬ್ಬಳೇ ಮಾಡ್ಕೊತಾ ಇದ್ದಾಳೆ. ಹೇಳಿದ್ರು ಒಂದೇ ಕಪ್ ಅವಳು ಮಾಡಿದೆ ಅಷ್ಟೇ. ನೈಟ್ ಆಲೇ 7 ಗಂಟೆ ಆಗಿತ್ತು. ನಮ್ಮಮ್ಮ ಬೇರೆ ಫೋನ್ ಮಾಡಿದರು ಊರಿಗೆ ಬನ್ನಿರಿ ಅಂತೇಳಿ. ಸೊ ಹಾಗಾಗಿ ಅವರಪ್ಪ ಇನ್ನೂ ಬಂದಿರಲಿಲ್ಲ ಅಂತೇಳಿ ಇವಳು ಜ್ಯೂಸ್ ಮಾಡ್ಕೊತೀನಿ ಅಂದ್ಲು. ಸರಿ ಆಯಿತು ಮಾಡ್ಕೊಳ್ಳಮ್ಮ ಅಂತಂದೆ, ಅವಳೇ ಮಾಡ್ಕೊತಾ ಇದ್ದಾಳೆ. ಇಂಥವೆಲ್ಲ ಮಾಡ್ಕೊತಾಳೆ ಜ್ಯೂಸು ಅದು ಇದನ್ನು. ನಾವು ಊರಿಗೆ ಹೋಗ್ಬೇಕಾಗಿತ್ತಲ್ಲ, ಸೊ ಹಾಗಾಗಿ ನಾನು ಅಡುಗೆ ಎಲ್ಲ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ, ಸುಮ್ಮನೆ ಕುತ್ಕೊಂಡು ಟಿವಿ ನೋಡ್ತಾಯಿದ್ದೆ. ಅವಳು ಜ್ಯೂಸ್ ಮಾಡ್ತೀನಿ ಅಂತೇಳಿ ಜ್ಯೂಸನ್ನ ಮಾಡಿಕೊಂಡ್ಲು, ಬಟ್ ನಂಗೆ ಮಾಡಲಿಲ್ಲ, ಅವಳೊಬ್ಬಳೇ ಮಾಡಿಕೊಂಡು ಕುಡಿದ್ಲು. ಅವಳಿಗೆ ಕಲ್ಲಂಗಡಿ ಹಣ್ಣು ಅಂದರೆ ತುಂಬ ಇಷ್ಟ, ಅದರಲ್ಲೂ ಜ್ಯೂಸ್ ಅಂದರೆ ತುಂಬ ಇಷ್ಟ. ಆಲ್ಮೋಸ್ಟ್ ಇವಾಗ ಬೇಸಿಗೆ ಕಾಲ ಶುರುವಾಗಿದೆಯಲ್ಲ, ಬೆಳಗ್ಗೆ ಹೊತ್ತು ಮಾಡಿಕೊಡ್ತೀನಿ. ಅವಳಿಗೆ ಇವಾಗ ಕಲ್ಲಂಗಡಿ ಹಣ್ಣು ಇತ್ತಲ್ಲ ಕುಡಿಬೇಕು ಅನಿಸೈತೆ, ಸೊ ಹಾಗಾಗಿ ಮಾಡ್ಕೊತಾ ಇದ್ಲು. ನೋಡಿ ಒಂದೇ ಒಂದು ಗ್ಲಾಸ್ ಮಾಡಿದ್ದಾಳೆ, ನನಗೆ ಮಾತ್ರ ಇಲ್ಲ, ಅವಳಿಗೆ ಮಾತ್ರ ಮಾಡ್ಕೊಂಡಿದ್ದಾಳೆ ಅಷ್ಟೇ. ಸ್ವಲ್ಪ ಕೋಲ್ಡ್ ಆಗಿದೆ, ವಾಯ್ಸ್ ಸ್ವಲ್ಪ ಡಿಫ್ರೆಂಟಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಮನೆಯವ್ರು ಬಂದರು, ಇವಾಗ ಊರಿಗೆ ಹೋಗೋಣ ಅಂತೇಳಿ ಹೊರಡ್ತಾ ಇದ್ವಿ. ಸಂಜೆ ಆಲೇ 7 ಗಂಟೆ ಆಗಿತ್ತು ನಾವು ಹೊರಟಾಗ. ನಮ್ಮಮ್ಮ ಮಧ್ಯಾಹ್ನನೇ ಫೋನ್ ಮಾಡಿದರು ಬಂದ್ರಿ ಅಂತೇಳಿ. ಗುಂಡು ನೋಡೋಕೆ ಹೋಗಿ ಜಾಸ್ತಿ ದಿನ ಆಗಿತ್ತು, ಸೊ ಹಾಗಾಗಿ ಹೋದ್ವಿ ಸಂಜೆ. ಇಲ್ಲಿ ಗುಂಡ ಆಟ ಆಡ್ತಾ ಇದ್ದ, ಫುಲ್ ಸೈಲೆಂಟ್ ಆಗ್ಬಿಟ್ಟವನೇ, ಮಾತಾಡೋದೇ ಇಲ್ಲ ಅವನು. ಫಸ್ಟೆಲ್ಲ ಎಷ್ಟು ಹೋದ ತಕ್ಷಣ ಓಡಿ ಬರ್ತಾ ಇದ್ದ, ಬಟ್ ಇವಾಗ ಹಂಗೆಲ್ಲ ಏನಿಲ್ಲ, ಸುಮ್ಮನೆ ಕುತ್ಕೊಂಡಿದ್ದ. ನಾನು ಹಾಯ್ ಫ್ರೆಂಡ್ಸ್ ಮಾಡು ಅಂದ್ರೂ ಪಾಪ ಅವನು ಏನೂ ಇದೇ ಮಾಡ್ತಾ ಇರಲಿಲ್ಲ. ನೋಡಿ ಎಷ್ಟು ಸೈಲೆಂಟಾಗಿದ್ದಾನೆ ಅಂತ.
Hi friends, bye friends. ನೋಡಿ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್.
ಗುಂಡೂನ್ ಮಾತಾಡಿಸಿ ಒಳಗಡೆ ಬಂದೆ. ಇಲ್ಲಿ ನೋಡಿ, ಅಜ್ಜಿ ಮೊಮ್ಮಗಳು ಹೈಟ್ ಚೆಕ್ ಮಾಡ್ತಾಯಿದ್ದಾರೆ. ನಮ್ಮ ಅಮ್ಮನಷ್ಟುದ್ದ ಕರೆಕ್ಟಾಗಿದ್ದಾಳೆ. ನನ್ನ ಮಗಳು ನಮ್ಮ ಅಮ್ಮನಿಗಿಂತ ಸ್ವಲ್ಪ ಉದ್ದನೇ ಇದ್ದಾಳೆ. ಅದಕ್ಕೆ ನಮ್ಮಮ್ಮ ಹಂಗಂತ ಹೇಳ್ತಾಯಿದ್ರು, ಮೊಮ್ಮಗಳು ಅಂತ ಎಲ್ಲೂ ಹೇಳ್ಬೇಡ, ಯಾರೂ ನಂಬಲ್ಲ ಅಂತನ. ಹಂಗೆ ಆಟಾಡಿದ್ ನೋಡಿ, ಇವನು ಎಷ್ಟು ಸೈಲೆಂಟಾಗಿ ಚಾಕ್ಲೇಟ್ ತಿನ್ಕೊಂಡು ಸೈಲೆಂಟಾಗಿದ್ದಾನೆ.
ಕಳ್ಳ ಚಾಕ್ಲೇಟ್ ತಿಂತಾನೆ. ಟೀ ಹಾಕಿ ಅವಳಿಗೆ ಅದಂದ್ರೆ ಇಷ್ಟ.
ನಮ್ಮಮ್ಮ ಇವತ್ತು ಸ್ಪೆಷಲ್ ಅಡುಗೆ ಮಾಡಿದರು, ನಾನ್ ವೆಜ್ ಮಾಡಿದರು. ಸೊ ಹಾಗಾಗಿ ಫೋನ್ ಮಾಡಿದ್ದು, ಅದಕ್ಕೆ ಹೋಗಿದ್ವು. ಮಧ್ಯಾಹ್ನನೇ ಅಡುಗೆ ಎಲ್ಲ ಮಾಡಿದ್ದಾರೆ. ನಾವು ಹೋಗೋಷ್ಟೊತ್ತಿಗೆ ಎಲ್ಲ ಅಡುಗೆ ಎಲ್ಲ ಮಾಡಿದರು. ಮತ್ತು ನಾವು ಮನೆಯಿಂದನೇ ಕಲ್ಲಂಗಡಿ ಹಣ್ಣನ್ನ ತಗೊಂಡೋಗಿದ್ವು. ಅದನ್ನು ನಮ್ಮಪ್ಪ ಮತ್ತು ಗುಂಡುಂಗೆಲ್ಲ ಕೊಡ್ತಾಯಿದ್ರು. ಆಲ್ರೆಡಿ ಅಡುಗೆ ಮಾಡಿದ್ರಲ್ಲ, ಸೊ ಹಾಗಾಗಿ ಬಿಸಿ ಮಾಡೋದಕ್ಕೆ ಅಂತೇಳಿ ಸಾಂಬಾರು ಇಟ್ಟಿದ್ರು. ನೋಡಿ, ಇಲ್ಲಿ ಚಿಕನ್ ಕಾಳುಗೊಜ್ಜು ಮತ್ತು ಚಿಕನ್ ಸಾಂಬಾರು ಎಲ್ಲ ಮಾಡಿದರು. ನೆಕ್ಸ್ಟ್ ಊಟಕ್ಕೆ ಕುತ್ಕೊಳ್ಳೋಣ ಅಂತೇಳಿ ನನ್ನ ಮಗಳು ಹೊಟ್ಟೆ ಹಸ್ತೈತೆ ಅಂತಿದ್ಲು. ಸೊ ಹಾಗಾಗಿ ಮುದ್ದೆ ಮಾಡ್ತಾಯಿದ್ರು. ಇಲ್ಲಿ ಇವ್ನಿಗೆ ಊಟ ಇಟ್ಕೊಟ್ಟಿದ್ದಾರೆ. ಬಟ್ ಇವನು ಊಟ ಮಾಡಲ್ಲ ಅಂತೇಳಿ ಅವಳ ಅಕ್ಕನೂ ಬರಲಿ ಅಂತೇಳಿ ವೆಯ್ಟ್ ಮಾಡಿಕೊಂಡು ಸುಮ್ಮನೆ ನಿಂತಿದ್ದ.
ಗುಂಡು, ಓಯ್, ಊಟ ಮಾಡು ಕುತ್ಕೊಂಡು.
ನಮ್ಮಮ್ಮನೇ ಮುದ್ದೆ ಮಾಡ್ತಾಯಿದ್ರು. ನನಗೆ ಹೋದಾಗ ಹೂವು ಕಟ್ಟೋ ಕೆಲಸ ಕೊಟ್ಟರು. ನೋಡಿ, ಇಷ್ಟು ಕನಕಾಂಬ್ರ ಹೂವು ನಮ್ಮ ಗಿಡದಲ್ಲೇ ಬಿಟ್ಟಿರೋದು. ಅಂದರೆ ಒಂದು ಎರಡು ಮೂರು ಗಿಡ ಇದೆ, ಅದರಲ್ಲೇ ಇಷ್ಟು ಹೂವು ಬಿಟ್ಟೈತೆ. ನಮ್ಮಮ್ಮ ಬಿಡಿಸಿಟ್ಟಿತ್ತು, ನಾನು ಹೋದರೆ ಕಟ್ತೀನಿ ಅಂತೇಳಿ. ನಮ್ಮಮ್ಮಂಗೆ ನಾನು ಕಟ್ಟೋ ಹೂವು ಅಂದರೆ ಇಷ್ಟ, ಚೆನ್ನಾಗಿ ಕಟ್ತೀನಿ ಅಂತೇಳಿ. ಸುಮಾರಾಗಿ ಕಟ್ತೀನಿ, ಬಟ್ ಅದಕ್ಕೊಂಥರ ಇಷ್ಟ. ಇವನಿಲ್ಲಿ ಕಲ್ಲಂಗಡಿ ಹಣ್ಣು ತಿಂತ ಕುತ್ಕೊಂಡಿದ್ದಾನೆ. ಹೋಗು ಊಟ ಮಾಡು ಅಂದರೆ ಇವಾಗ ಕಲ್ಲಂಗಡಿ ಹಣ್ಣು ತಗೊಂಡು ಕುತ್ಕೊಂಡಿದ್ದಾನೆ. ನಾನು ಹೂವು ಎಲ್ಲ ಕಟ್ತೆ. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟೊಂದಾಗಿದೆ. ಒಂದು ಹತ್ತತ್ರ ಒಂದು ಮಾರಷ್ಟು ಆಗಿದೆ ಹೂವು. ಚೆನ್ನಾಗಿದೆ ಫ್ರೆಶ್ಶಾಗಿ. ನಮ್ಮಮ್ಮ ಬಿಡಿಸಿಟ್ಟಿದ್ರಲ್ಲ, ನಾನು ಹೋಗಿ ಕಟ್ತೆ. ನೋಡಿ, ಎಷ್ಟು ಫ್ರೆಶ್ ಆಗಿದ್ದಾವೆ ಅಂದರೆ ಅಷ್ಟು ಚೆನ್ನಾಗಿದೆ ಹೂವು. ನನಗಂತೂ ಕನಕಾಂಬ್ರ ಹೂವು ಅಂದರೆ ತುಂಬ ಇಷ್ಟ. ಮುಟ್ಕೊಳ್ಳೋದಕ್ಕೂ ಅಷ್ಟೇ ಒಂಥರ ಭಾರ ಇರಲ್ವಲ್ಲ, ಎಲ್ಲ ಹೆಣ್ಮಕ್ಳಿಗೂ ಒಂಥರ ಇಷ್ಟ. ಕೆಲವ್ರು ಮಲ್ಲಿಗೆ ಹೂವು ಇಷ್ಟಪಡ್ತಾರೆ, ಬಟ್ ನನಗೆ ಕನಕಾಂಬ್ರ ಹೂವು ಅಂದರೆ ಇಷ್ಟ. ಈಗ ಇವರಿಬ್ಬರಿಗೂ ಊಟ ಇಟ್ಕೊಟ್ಟೈತೆ. ಇಬ್ಬರು ಊಟಕ್ಕಿಂತ ಟಿವಿನೇ ಜಾಸ್ತಿ ನೋಡ್ತಾ ಇದ್ದಾರೆ.
ಇಬ್ರು ಊಟ ಮಾಡೋದಿಲ್ಲ, ಅವಳೆಲ್ಲ ಟಿವಿ ನೋಡ್ತಾರೆ.
ಟಿವಿ ನೋಡ್ಕೊಂಡು ಕುತ್ಕೊಂಡಿದ್ರು. ನನ್ನ ತಂಗಿನೂ ಆ ಸೈಡಲ್ಲಿ ಕುತ್ಕೊಂಡಿದ್ದಾಳೆ. ನೆಕ್ಸ್ಟ್ ನೋಡಿ ನಮ್ಮಮ್ಮ ಏನು ಮಾಡೈತೆ ಅಂತೇಳಿ, ನನಗೆ ಅಂತೇಳಿ ಮೊಟ್ಟೆ ಸಾಂಬಾರು ಮಾಡಿತ್ತು, ಮತ್ತು ರೈಸ್ ಮಾಡೈತೆ. ಮತ್ತು ಈ ಕಡೆ ಇದು ಮಟನ್ ಕಾಳುಗೊಜ್ಜು, ಚಿಕನ್ ಕಾಳುಗೊಜ್ಜು, ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಎಲ್ಲ ಮಾಡೈತೆ. ನಮ್ಮ ಮನೇಲಿ ಮಾಡಿದ್ರೆ ಹಾಗೆ ಒಬ್ಬೊಬ್ರು ಒಂದೊಂದು ಥರ ತಿಂತಾರೆ. ನಮ್ಮಪ್ಪ ಚಿಕನ್ ತಿನ್ನಲ್ಲ, ಹಾಗಾಗಿ ಮಟನ್ನು. ಸೊ ಹಾಗಾಗಿ ನನ್ನ ತಮ್ಮ ಮತ್ತು ಎಲ್ಲಾರ್ಗು ಮಟನ್ ಸಾಂಬಾರು, ನಮ್ಮ ಮನೆಯವ್ರಿಗೆಲ್ಲನ, ನಮ್ಮಮ್ಮ ಚಿಕನ್ನು. ಹಾಗಾಗಿ ನಮ್ಮ ಮನೇಲಿ ಮಾಡಿದ್ರೆ ಮೂರು ಥರದ್ದು ನಾಲ್ಕು ಥರದ್ದು ಮಾಡಬೇಕು. ನಮ್ಮಮ್ಮಂಗಾದರೂ ಪೇಷನ್ಸು ಮಾಡುತ್ತೆ. ಎಲ್ಲರ ಮನೇಲೂ ಅಷ್ಟೇ ನಾನ್ ವೆಜ್ ಮಾಡಿದ್ರೆ, ಈಗ ನಮ್ಮ ಮನೇಲಿ ಇಲ್ಲಿ ನಾನ್ ವೆಜ್ ಮಾಡಿದ್ರು ಅಷ್ಟೇ, ನಮ್ಮಪ್ಪ ಚಿಕನ್ ತಿನ್ನಲ್ಲ, ಹಾಗಾಗಿ ಮಟನ್ ಮಾಡಲೇಬೇಕು. ನಮ್ಮಮ್ಮ ಮಾಡಿದಾಗ ಇಷ್ಟೆಲ್ಲ ವೆರೈಟೀಸ್ ಮಾಡುತ್ತೆ. ಬಟ್ ಈ ಅವ್ರಿಗೆ ಅಷ್ಟು ಈ ಬಿರಿಯಾನಿ ಅಂಥವೆಲ್ಲ ನಮ್ಮಪ್ಪಂಗೇನು ಅಷ್ಟು ಇಷ್ಟ ಆಗಲ್ಲ. ಸೊ ಹಾಗಾಗಿ ಮುದ್ದೆ ಸಾಂಬಾರು ಅಂದ್ರೇ ಅವರು ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ಇದನ್ನೇ ಮಾಡಿರ್ತಾರೆ. ಸಾಂಬಾರು ಮುದ್ದೆನೇ ಒಂಥರ ಚೆಂದ ಅನಿಸುತ್ತೆ. ನಾನೇನು ನಾನ್ ವೆಜ್ ತಿನ್ನಲ್ಲ. ಸೊ ಹಾಗಾಗಿ ನಮಗೆ ಕಂಪಲ್ಸರಿ ಮೊಟ್ಟೆ ಸಾಂಬಾರು ಇರುತ್ತೆ. ನಾನೇನು ಬೇಡ ಬಿಡಮ್ಮ ಅಂತಂದರು ನಮ್ಮಮ್ಮ ಕೇಳಲ್ಲ, ಮಾಡುತ್ತೆ. ಹಸಿ ಕಾಳು ಹಾಕಿ ಮಾಡಿತ್ತು ಕಾಳು ಗೊಜ್ಜೆಲ್ಲ. ಮಗಳೆಲ್ಲ ಚೆನ್ನಾಗೈತೆ ಅಂತೇಳಿ ಊಟ ಮಾಡಿದ್ರು. ನಾನು ಸಹ ಇವಾಗ ನಮ್ಮ ಮನೆಯವ್ರಿಗೆ ಊಟಕ್ಕೆ ಇಟ್ಕೊಟ್ಟು ನಾನು ಸಹ ಊಟಕ್ಕೆ ಕೂತ್ಕೊಂಡೆ. ನನ್ನ ತಮ್ಮರೆಲ್ಲ ಲೇಟಾಗಿ ಊಟ ಮಾಡಿದರು ಅಂತ ಅವರಿನ್ನೂ ಊಟಕ್ಕೆ ಕೂತ್ಕೊಂಡಿರಲಿಲ್ಲ. ಹಾಗಾಗಿ ನಾವು ಊಟ ಮಾಡ್ಕೊಳ್ಳೋಣ ಅಂತೇಳಿ ಊಟಕ್ಕೆ ಕೂತ್ಕೊಂಡಿದ್ದೆ. ನಮ್ಮಮ್ಮ ಸಾಂಬಾರುಗಳೆಲ್ಲ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ, ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನನ್ನ ತಂಗಿನೂ ಸಹ ಊಟಕ್ಕೆ ಬಂದವಳೆ. ಅವಳಿಗೆ ಊಟ ಮಾಡೋದಕ್ಕೆ ಆಗಲ್ಲ ನನ್ನ ತಂಗಿಗೆ. ಅಂದರೆ ನಾವು ಕೊಟ್ಟರೆ ಮಾತ್ರ ಅವಳು ಕೈಗೆ ಈ ಥರ ನೋಡಿ, ಈ ಥರ ತುತ್ತು ಮಾಡಿ ಕೊಟ್ಟರೆ ಮಾತ್ರ ಊಟ ಮಾಡ್ತಾಳೆ. ಸೊ ಹಾಗಾಗಿ ಅವಳಿಗೂ ಸಹ ಊಟ ಹಂಗೆ ಮಾಡಿಸ್ತಾ ಇದ್ದೆ ನಾನು. ಅವಳು ಊಟ ಮಾಡಿಕೊಂಡು ಕೂತ್ಕೊಂಡಿದ್ಲು. ಇವಳು ನನ್ನ ತಂಗಿ, ಅಂದರೆ ನನ್ನ ತಮ್ಮ ಚಿಕ್ಕೋನು, ಇವಳು ಮಧ್ಯದವಳು. ಇವಳು ಸ್ವಲ್ಪ ಮೆಂಟಲಿ ರಿಟೈರ್ಡು. ಸೊ ಹಾಗಾಗಿ ನಾವೇ ಊಟ ಮಾಡಿಸ್ಬೇಕಂದ್ರೆ ಅವಳ ಪ್ರತಿ ಕೆಲಸನೂ ಸಹ ನಾವೇ ಮಾಡಬೇಕು, ನಮ್ಮ ಅಮ್ಮನೇ ನೋಡ್ಕೊತಾರೆ. ಹಾಗಾಗಿ ಅವಳು ಊಟ ಮಾಡ್ತಾಯಿದ್ಲು. ನೋಡಿ, ನನ್ನ ಮಗಳಿಗೆ ರೈಸ್ ಇಡು ಅಂತಂದರೆ ಹೆಚ್ಚಾಗಿಟ್ಲು. ಇನ್ನೇನು ಇಬ್ಬರು ಇದ್ವಲ್ಲ, ಹೆಂಗೋ ಖಾಲಿ ಮಾಡಿದ್ರು.
ಸಾಕು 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 ಸಾಕು.
ನನಗಂತೂ ಊಟ ಹೆವಿ ಆಯಿತು ಅನ್ನಿಸ್ಬಿಡ್ತು, ತುಂಬಾ ಜಾಸ್ತಿ. ನಾ ಅಲ್ಲಿಗೆ ಹೋದಾಗ ಅಷ್ಟೇ ಊಟ ನಮ್ಮಮ್ಮ ಮಾಡಿರ್ತಾರಲ್ಲ, ಒಂಥರ ಊಟ ಮಾಡೋದು ನನಗೆ ಜಾಸ್ತಿ ಆಗ್ತಾಯಿತ್ತು. ನನ್ನ ತಂಗಿನೂ ಊಟ ಮಾಡ್ತಿದ್ಲಲ್ಲ ಜೊತೇಲಿ, ಸೊ ಹಾಗಾಗಿ ಇಬ್ಬರು ಊಟ ಮಾಡ್ದು.
ಮಾಡಿಲ್ವ ಬಿಡು, ಸಾಕು ಸಾಕುನು.
ನೆಕ್ಸ್ಟ್ ಇಲ್ಲಿ ನನ್ನ ತಮ್ಮನೂ ನಮ್ಮ ಅಪ್ಪನೂ ಆಮೇಲೆ ಊಟಕ್ಕೆ ಬಂದರು. ಅವರು ಸಹ ಊಟಕ್ಕೆ ಕುತ್ಕೊಂಡ್ರು. ಇಲ್ಲಿ ನೋಡಿ ಗುಂಡ ಹೆಂಗೆ ಹೆಂಗೆ ಮಾಡ್ತಾಯಿದ್ದಾನೆ ಅಂತ.
ಕಪ್ಪೆರಾಯ ಕಪ್ಪೆರಾಯ, ಏಯ್ ಕಪ್ಪೆರಾಯ ಕಪ್ಪೆರಾಯ ಕಪ್ಪೆರಾಯ. ಹೆಂಗ್ ಕುಡಿಯೋದು ತೋರ್ಸು, ಹೆಂಗ್ ಕುಡಿಯೋದು, ಹೆಂಗ್ ಕುಡಿಯೋದು ತೋರ್ಸು.
ಚೆಲ್ಲಿಯ ನಾಲ್ಕೆ ಒದ್ಬಿಡ್ತವೆ.
ಹಾ.
ಕೇಳ್ತಾ ಇದ್ ಕಣೋ. ಎತ್ತ ಮಾಡ್ಕೊತ ಎತ್ತೋ ಕೊಡ.
ಏ, ನಾನು ಎಲ್ಗೂ ಬರಲ್ಲ. ಬಾ. ಅದ್ ಚೆನ್ನಾಗಿರಲ್ವಾ ಗುಂಡ? ಅದ್ ಚೆನ್ನಾಗಿರಲ್ವಾ? ಯಾಕೆ ಚೆನ್ನಾಗಿರಲ್ಲ? ಚೆನ್ನಾಗಿರಲ್ವಾ?
ಎಲ್ಲ ಚೆನ್ನಾಗಿರ್ತೈತಿ.
ಚೆನ್ನಾಗಿರಲ್ವಾ?
ಕುಡಿ ಜಲ್ದು ಹರಿಕತೈತಿ ಹರಿಕತೈತಿ.
ಕುಡಿ.
ಎತ್ತ ಕತ್ ಮ್ಯಾಕ್ ಎತ್ಬೇಕು. ಹಂಗೆ ಇನ್ನೂ ಐತಿ.
ಇನ್ನ ಎತ್ತು.
ನಾವಿರೋ ಊರು ನಮ್ಮ ಅಮ್ಮಾರೂರು ಹತ್ರ ಇರೋದ್ರಿಂದ ನಾವು ನೈಟೇ ಹೋಗಿ ನೈಟೇ ರಿಟರ್ನ್ ಬಂದುಬಿಡ್ತೀವಿ. ನೋಡಿ, ಇಲ್ಲಿ ಸ್ವಲ್ಪ ರೋಡೆಲ್ಲ ಮಾಡ್ತಾಯಿದ್ದಾರೆ ನಮ್ಮೂರ ಸೈಡು. ಸೊ ಹಾಗಾಗಿ ಆ ಕಡೆ ಎಲ್ಲ ಇದನ್ನೆಲ್ಲ ತೆಗ್ದಿದ್ರು. ಅಂದರೆ ಈ ರೋಡ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಕಡೆ, ಅಂದರೆ ಇನ್ನೊಂದು ಸೈಡಿಂದನ ಜಾಗ ಮಾಡಿದ್ದಾರೆ. ನಾವು ಊರಿಗೆ ಹೋಗಿ ಬಂದ್ವಿ, ನೈಟ್ ಆಗಿತ್ತು ಬರೋ ಅಷ್ಟರಲ್ಲಿ. ಈ ವ್ಲಾಗ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್.